ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತ welcome back to my YouTube channel. ಇವತ್ತಿನ ವೀಡಿಯೋ ಏನಂತ ಹೇಳಿದರೆ ಶೃಂಗೇರಿ ಹೋಗ್ತಾ ಇದ್ದೀವಿ. ಈ ವಿಡಿಯೋ ಬಂದುಬಿಟ್ಟು 5 ಮಂತ್ ಬ್ಯಾಕ್ ವಿಡಿಯೋ. ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಯಾವ ಥರ ಇರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಎಲ್ಲರೂ ಸೇರಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು, ನನ್ನ ಫ್ರೆಂಡು 3 ಜನ ಹೋಗ್ತಾ ಇದ್ದೀವಿ. ಶೃಂಗೇರಿ ಬಂದ್ವಿ. ಎಂಟ್ರೆನ್ಸಲ್ಲಿ ನೋಡಿ ಯಾವ ಥರ ಇದೆ ಅಂತ. ಈ ಟೆಂಪಲಿಗೆ ಬಂದಿರೋದು ನಾನು ಫಸ್ಟ್ ಟೈಮು, ಯಾವತ್ತೂ ಬಂದಿರಲಿಲ್ಲ. 3 ಜನ ಹೋಗಿ ದೇವಸ್ಥಾನ ಹೋಗೋ ಮುಂಚೆನೇ ಹೂ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಹೂ ತೊಗೊಂಬಂದ್ವಿ. ನೋಡಿದರೆ ಕ್ಲಿಪ್ಪೇ ತೊಗೊಂಬಂದಿರಲಿಲ್ಲ. ಅದೇ ಕ್ಲಿಪ್ಪಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹಾಕ್ಕೊತಾ ಇದ್ದೆ. ಫೈನಲಿ ಅಡ್ಜಸ್ಟ್ ಮಾಡಿ ಹಾಕ್ಕೊಂಡೆ. ಅದು ಎಲ್ಲಿ ಬಿದ್ದು ಗೊತ್ತಿಲ್ಲ, ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನೋಡಿ ಎಂಟ್ರೆನ್ಸಲ್ಲಿ ಒಳಗಡೆ ಈ ಥರ ಇದೆ. ಆವತ್ತಿನ ದಿನ ತುಂಬಾ ಜನ ಇದ್ದರು. ಶಾರದಾಂಬ ಟೆಂಪಲ್ ಇದು. ಇದು ಒಳಗಡೆ ಫುಲ್ ಬಳೆಯಿಂದನೇ ಡೆಕೋರೇಷನ್ ಮಾಡಿದೆ, ತುಂಬ ಚೆನ್ನಾಗಿತ್ತು ಒಳಗಡೆ. ಈ ವಿಡಿಯೋ ನಾನು 5 ಮಂತಿಂದ ನನಗೆ ಅಪ್ಲೋಡ್ ಮಾಡೋಕ್ಕೆ ಆಗ್ತಿರಲಿಲ್ಲ. ಯಾಕಂದರೆ ಈಗ ನೆಕ್ಸ್ಟ್ ವೀಡಿಯೋ ಮಾಡ್ತಾ ಮಾಡ್ತಾ ಆ ವಿಡಿಯೋ ಬಿಡು, ಇನ್ನೊಂದು ದಿವಸ ಮಾಡೋಣ, ಇನ್ನೊಂದು ದಿವಸ ಮಾಡೋಣ ಅಂತ ಆ ಥರ ಪೆಂಡಿಂಗ್ ಆಗಿ ಆಗಿ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇದು ಹಿಂದೆ ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ಇಲ್ಲಿ ಕಾಯಿನ್ ನಿಲ್ಲಿಸಿದ್ರೆ ಏನೋ ನೆರವೇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನಿಲ್ಲಿಸಿದ್ದೀನಿ ನೋಡಿ ಇಲ್ಲಿ. ನೆಕ್ಸ್ಟ್ ಅಲ್ಲಿಂದ ಒಂದು ಮಠ ಇದೆ, ಅಲ್ಲಿ ಹೋಗ್ತಾ ಇದ್ವಿ.
ಯಾವ ಹಣ್ಣಿದು? ನಡಿ.
ಎಲ್ಲರೂ ಊಟಕ್ಕೆ ಹೋಗ್ತಾ ಇದ್ದೀವಿ. ನನಗೇನು ಹೊಟ್ಟೆ ಹಸ್ತಿರಲಿಲ್ಲ, ಆದರೂ ಪ್ರಸಾದ ಸ್ವಲ್ಪನಾದರೂ ತಿನ್ನಬೇಕಲ್ಲ ಅಂತ ಬಂದೆ. ಸ್ವಲ್ಪ ಪಾಯಸ ಹಾಕ್ಸ್ಕೊಂಡೆ, ರೈಸ್ ಹಾಕ್ಸ್ಕೊಂಡು. ನಾನು ಜಾಸ್ತಿ ಊಟ ಮಾಡಲಿಲ್ಲ, ಅದು ಅರ್ಧ ಹಾಗೆ ಬಿಟ್ಟೆ. ಅದು ಹಂಗೆ ಬಿಡಬಾರ್ದು, ಆದರೆ ನನಗೆ ಊಟ ಮಾಡೋಕ್ಕಾಗಲಿಲ್ಲ, ಸೊ ಹಾಗಾಗಿ ಬಿಟ್ಟೆ. 3 ಜನ ಒಂದೇ ಥರ ದಾರ ತೊಗೊಳ್ಳೋಣ ಅಂತ ಹೇಳಿ 3 ಜನನೂ ಒಂದೇ ಥರ ತೊಗೊಂಡು ಕೈಗೆಲ್ಲ ಕಟ್ಕೊಂಡು ಮಾವಿನಕಾಯಿ ತೊಗೊಂಡು ತಿಂತಾ ಬರ್ತಾಯಿದ್ವಿ. ಅಷ್ಟರಲ್ಲೇ ಮಳೆ ಬಂದಿತ್ತು. ಶಿವಮೊಗ್ಗ ಬರೋ ಅಷ್ಟರಲ್ಲಿ ಮಳೆ ಬಂದು ನಿಂತಿತ್ತು ಸ್ವಲ್ಪ. ಆಟೋ ಮಾಡ್ಕೊಂಡು PGಗೆ ಹೋಗ್ತಾ ಇದ್ವಿ ಈಗ.
ನಾ ಮಧ್ಯಾಹ್ನ ಸರಿಯಾಗಿ ಊಟ ಮಾಡಿರಲಿಲ್ವಲ್ಲ, ಹಾಗಾಗಿ ತುಂಬ ಹೊಟ್ಟೆ ಹಸಿತಿದೆ ಅಂತ ಉಡುಪಿ ಹೋಟೆಲಿಗೆ ಬಂದಿದ್ವಿ. ಹೋಗಿ ಗೋಬಿ ತಿಂದ್ಕೊಂಡು ಅಷ್ಟರಲ್ಲಿ ನಮ್ಮ PGಲಿ ಕರೆಂಟ್ ಇರಲಿಲ್ಲ ಅಂತೆ. ನಮ್ಮ ಮೊಬೈಲ್ ನೋಡಿದ್ರೆ ಚಾರ್ಜೇ ಇರಲಿಲ್ಲ. ಓಕೆ ಅಂತ PGಗೆ ಹೋದ್ವಿ.